ಭಾರತದ ಜೊತೆಗೆ ಮಾಡಿಕೊಂಡಿರುವ ವಾಣಿಜ್ಯ ಒಪ್ಪಂದವನ್ನ ಅಮೆರಿಕ ಅಧ್ಯಕ್ಷ Donald Trump ಐತಿಹಾಸಿಕ ಎಂದು ಶ್ಲಾಘಿಸಿದ್ದಾರೆ. ಭಾರತಕ್ಕೆ ಮತ್ತು ವಾಣಿಜ್ಯ ಒಪ್ಪಂದಗಳನ್ನ ಹೊಂದಿರುವ ಇತರೆ ದೇಶಗಳಿಗೆ ಅಮೆರಿಕ ತನ್ನ ಕಲ್ಲಿದ್ದಲು ರಫ್ತನ್ನ ಹೆಚ್ಚಿಸಲಿದೆ ಎಂದು ತಿಳಿಸಿದ್ದಾರೆ. ನಮ್ಮ ನಾಯಕತ್ವದಲ್ಲಿ ನಾವು ದೊಡ್ಡ ಮಟ್ಟದ ಇಂಧನ ರಫ್ತುದಾರರಾಗಿ ರೂಪುಗೊಳ್ಳುತ್ತಿದ್ದೇವೆ. ಕಳೆದ ಕೆಲವು ತಿಂಗಳಲ್ಲಿ ಜಪಾನ್, ಕೊರಿಯಾ, ಭಾರತ ಸೇರಿದಂತೆ ಇತರೆ ದೇಶಗಳೊಂದಿಗೆ ಕಲ್ಲಿದ್ದಲು ರಫ್ತನ್ನ ಗಮನಾರ್ಹವಾಗಿ ಹೆಚ್ಚಿಸಲು ಐತಿಹಾಸಿಕ ವಾಣಿಜ್ಯ ಒಪ್ಪಂದಗಳನ್ನ ಮಾಡಿಕೊಂಡಿದ್ದೇನೆ ಎಂದು ಚಾಂಪಿಯನ್ ಆಫ್ ಕೋಲ್ ಎಂಬ ಕಾರ್ಯಕ್ರಮದಲ್ಲಿ Donald Trump ಮಾತನಾಡುತ್ತಾ ಹೇಳಿದ್ದಾರೆ. ಈಗ ನಾವು ವಿಶ್ವದಾದ್ಯಂತ ಕಲ್ಲಿದ್ದಲು ರಫ್ತು ಮಾಡುತ್ತಿದ್ದೇವೆ. ನಮ್ಮ ಕಲ್ಲಿದ್ದಲಿನ ಗುಣಮಟ್ಟವು ವಿಶ್ವದಲ್ಲೇ ಅತ್ಯುತ್ತಮವಾಗಿದೆ ಎಂದು ಹೇಳಲಾಗುತ್ತದೆ ಅಂತ ಟ್ರಂಪ್ ಹೇಳಿದ್ದಾರೆ. ಮತ್ತೊಂದೆಡೆ ಭಾರತವು ರಷ್ಯಾದ ತೈಲ ಖರೀದಿಯನ್ನ ನಿಲ್ಲಿಸಲು ಒಪ್ಪಿಕೊಂಡಿದೆ ಎಂಬ ಅಮೆರಿಕ ಹೇಳಿಕೆಯನ್ನ ರಷ್ಯಾದ ವಿದೇಶಾಂಗ ಸಚಿವ Sergey Lavrov ನಿರಾಕರಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ Donald Trump ಹೊರತುಪಡಿಸಿ ಬೇರೆ ಯಾವುದೇ ನಾಯಕರು ಅಂತಹ ಹೇಳಿಕೆ ನೀಡಿಲ್ಲ. ಆ ಹೇಳಿಕೆ ನೀಡಿರುವ ಏಕೈಕ ನಾಯಕ ಟ್ರಂಪ್. ಪ್ರಧಾನಿ ಮೋದಿ ಮತ್ತು ಇತರ ಭಾರತೀಯ ನಾಯಕರು ಸೇರಿದಂತೆ ಬೇರೆ ಯಾರಿಂದಲೂ ನಾನು ಅಂತಹ ಹೇಳಿಕೆಯನ್ನ ಕೇಳಿಲ್ಲ, ಹೀಗಂತ Sergey Lavrov ಹೇಳಿದ್ದಾರೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.